ಆಕ್ಚುಲಿ ನಾನು ಅವ್ರ ಶಾಸ್ತ್ರ ಹೇಳ್ತಾರಲ್ಲ, ಅದನ್ನ ನಾನು ಅವ್ರಿಗೆ ಅತ್ತಿಗೆಯಾಗಿ ಕೇಳಿಸ್ಕೋಬೇಕು. ಅಯ್ಯೋ ಅಯ್ಯೋ, ಎಷ್ಟು ಜನ, ಎಷ್ಟು ಪಾಪ ಎದೊಳ್ತಿ ಇವಾಗ.
Good morning.
Good morning Chinnu, very good morning. ಗಿಳಿಶಾಸ್ತ್ರ ಕೇಳಿಸ್ತಾ ಇದ್ದಾರೆ ಶಾರದಾ. ಅದ್ ನೋಡ್ತೈತೆ.
ಸರಿ
ಐ
ಹೋಗಮ್ಮ.
ಟೈಮ್ ಇವಾಗ ಒಂಬತ್ತು ಮುಕ್ಕಾಲಾಗಿದೆ.
ನೇತ್ರ ಜಾತಕ ನೇತ್ರ ಬಲ ನೇತ್ರ ಲೈಟ್.
ಕ್ಲೀನಾಗಿ ಕ್ಲೀನಾಗಿ ಹಾಕ್ಬೇಕು. ಇಲ್ಲ, ಅವರು ಅದನ್ನ ತೆಗೀರಿ ಅಂದ್ರು, ತೆಗ್ದೆ. ಅದಕ್ಕೆ ನೀವು ಅವ್ರ ಅತ್ತಿಗೆ ಅಲ್ವಾ, ನೀವು ಅವ್ರನ್ನ ಕೇಳಿಸ್ಕೋಬಾರ್ದು, ಅವ್ರಿಗೆ ಏನ್ ಹೇಳ್ತೀವಿ ಅದನ್ನ ಕೇಳಿಸ್ಕೊ. ಎಷ್ಟು ಜನ? ನಾಲ್ಕು ಜನ ಹೋಗ್ಬೋದಾ?
Hi
Hi hello ಒಳಗೆ hi hello good morning, welcome back to Nethra M J vlog. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಬಂದು ಮಂತ್ರಾಲಯದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟು ನಾವು ರೂಮಲ್ಲಿ ಸ್ಟೇ ಆಗಿದ್ವಲ್ಲ, ಸೊ ಇವಾಗ ಜಸ್ಟ್
Good morning.
Just ಪಾಪ ಎದೊಳ್ತಿ ಇವಾಗ.
Good morning.
Good morning Chinnu, very good ಬಂಗಾರಿ.
Good morning.
ಸೊ ಪಾಪು ಎದ್ದೊಳ್ತು, ಅಣ್ಣ ಸ್ನಾನಕ್ಕೆ ಹೋಗಿ ರೆಡಿ ಆಗ್ತಾ ಇದ್ದಾರೆ. ಶಾರದಾ ರೆಡಿ ಆಗಿಲ್ಲ. ನಾನು ನಾನು ನನ್ನ ಮಗ ಇಬ್ಬರು ರೆಡಿ ಆಗಿದ್ದೀರಿ. ನನ್ನ ಮಗಳು ಇನ್ನೂ ಎದ್ದೇ ಇಲ್ಲ. ಟೈಮ್ ಇವಾಗ ಏಳುವರೆ. ಸೊ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ಹೋಗೋಣ ಅಂತ. ಮುದ್ದಮ್ಮ ಮುದ್ದಮ್ಮ ಮುದ್ದಮ್ಮ. ಸೊ ನಾನು ಇವತ್ತು ಈ ಸ್ಯಾರಿ ಹಾಕಿದ್ದೀನಿ ಆ್ಯಂಡ್ ಶಾರದಾ ಅವರು ಇವತ್ತು ಗ್ರೀನ್ ಸ್ಯಾರಿ ಹಾಕ್ತಾರೆ. ನಂದು ಲೈಟ್ ಗ್ರೀನ್, ಇವ್ರದ್ದು ನಂದು ಪಿಸ್ತಾ ಕಲರ್ ಬರುತ್ತೆ, ಇವ್ರದ್ದು ಡಾರ್ಕ್ ಗ್ರೀನ್ ಬರುತ್ತೆ. ಆ್ಯಂಡ್ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು, ಜನ ಜಾಸ್ತಿ ಇದ್ದಾರೆ because ಇವತ್ತು ಕ್ರಿಸ್ಮಸ್. ಯಾರೆಲ್ಲ ಕ್ರಿಶ್ಚಿಯನ್ಸ್ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಸೊ ಇವಾಗ ಹೋಗಿ ಇವ್ರನ್ನೆಲ್ಲ ರೆಡಿ ಮಾಡಿಕೊಂಡು ಟಿಫನ್ ಮಾಡಿಕೊಂಡು, ಇಲ್ಲ ದರ್ಶನ ಮುಗಿಸ್ಕೊಂಡು ಆಮೇಲೆ ಟಿಫನ್ ಮಾಡಿಕೊಂಡು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಬೇರೆ ಪ್ಲೇಸ್ಗೆ ಹೋಗೋದು ಅಂತ. ಸೊ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚೇಂಜ್ ಮಾಡಿಸ್ಕೊಳ್ಳೋದು ಬೊಟ್ನ
ಎಲ್ಲೋಯ್ತಾ ಇದು? ಬಡ್ಸು ಬಡ್ಸ್ ಎಲ್ಲೋಯ್ತು?
ಕರೆಕ್ಟಾಗಿ ಇಡ್ಸ್ಕೋಬೇಕು ಇವಾಗ. ಇಲ್ಲೋಡು, ಇಲ್ಲಿ ಇಲ್ಲೋಡು.
ಅಯ್ಯೋ ಅಮ್ಮ ಅಮ್ಮ,
ಹಾ, ಅಯ್ಯೋ ಅಯ್ಯೋ ಅಯ್ಯೋ,
ಅಯ್ಯೋ ಅಪ್ಪ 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 ನೋಡ್ಕಪ್ಪ ಪಪ್ಪ.
ಏ ಇಲ್ಲೋಡು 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 ಇಲ್ಲೋಡು.
ಏ ಐಸ್ ಕ್ರೀಮ್ ಕೊಡು, ಚಾಕ್ಲೇಟ್ ಕೊಡು, ಚಾಕ್ಲೇಟ್ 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 ಕೊಡು, ಚಾಕ್ಲೇಟ್.
ಸಾಕ್ ಬಿಡಿ ಶಾರದಾ, ಶಾರದಾ ಸಾಕ್ ಬಿಡಿ.
ಇಂದ car Car ಇಂದ car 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 car.
powder hockey.
ಐ
ಇಷ್ಟು.
ಹಾ ಮುಗೀತಪ್ಪ. ಐ
ಏಯ್ ಹೋಗಮ್ಮ ನೀನು.
ಎಲ್ಲಿ ಎದ್ದೋಳು ಮೇಲೆ ಹೆಂಗ್ ಕಾಣಿಸ್ತೀಯ ನೋಡೋಣ.
ಆಯ್ತು ನಡಿ ನಡಿ
ಹಾ ರೆಡಿ. ಎಲ್ಲಿ ಅಕ್ಕ ಜೊತೆ ನಿಂತ್ಕೋ
ಬಾ. ಬರಲ್ಲ.
ನಿಂತ್ಕೋ.
ಇರಿ ಸುಜಿ ಅವ್ರೆ, ನಾನು ಹೋಗ್ಬಿಡ್ತೀನಿ ಆಮೇಲೆ ನೀವು ಮಾಡಿ ವಿಡಿಯೋ.
ಶಾರದಾದ ಇನ್ನೂ ರೆಡಿ ಆಗಿಲ್ಲ. ಸೆಕೆಂಡ್ ಸ್ನಾನ ಮಾಡಿದ್ದೆ ಶಾರದಾ, ಆದರೂ ರೆಡಿ ಆಗಿಲ್ಲ.
ಹೋಗೋ.
ವಿಡಿಯೋ
ಆ್ಯಕ್ಚುಲಿ ಇದು ಇದು ಯಾವುದು ಈಶಾದಲ್ಲಿ ಇದೆ, ಈ ಕಲರ್ ಜಾಸ್ತಿ ಯೂಸ್ ಮಾಡೋದು.
ಅದು ನೋಡಿ ಎಷ್ಟು ನೋಡಿ ಎಷ್ಟು ಬ್ರೈಟ್ ಆಗಿದ್ದಾರೆ ನೋಡಿದ್ರಾ?
ಹ್ಮ್ ಇಲ್ಲಿ ಆರೆಂಜ್ ಜಾಸ್ತಿ, ಎಲ್ಲೋ
ನೋಡಿ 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 ಎಷ್ಟು ಬ್ರೈಟ್ ಹೇಗೆ ಅಂತ ಸ್ಕ್ರೀನ್ ಲಾಕ್ ಮಾಡ್ತಾ ಇದ್ದೀನಿ.
ಇಲ್ಲಿ ಸ್ವಲ್ಪ ಆರೆಂಜ್ ಕಲರ್ ಜಾಸ್ತಿ ಯೂಸ್ ಮಾಡ್ತಾರೆ. ಇಲ್ಲಿ ನನ್ನ ಮಗ ನಂದು ವೀಡಿಯೋ ಮಾಡಿದ್ದಾನೆ. ನನಗೆ ಗೊತ್ತಿಲ್ಲ ಅವನೇನೋ ಗೇಮ್ ಆಡ್ತಾ ಇದ್ದ ಅಂತ ಅಂದ್ಕೊಂಡಿದ್ದೆ, ಬಟ್ ಅವನು ವೀಡಿಯೋ ಮಾಡ್ತಾ ಇದ್ದ ಅಂತ ನನಗೆ ಗೊತ್ತಾಗಿಲ್ಲ. ಬಟ್ ಅವನಿಗೆ ಸ್ವಲ್ಪ ಅವ್ರ ಅಮ್ಮ ಅಂದರೆ ಲವ್ ಜಾಸ್ತಿ, ಸೊ ಹಾಗಾಗಿ ಅವಾಗವಾಗ ಸ್ವಲ್ಪ ಕಾಂಪ್ಲಿಮೆಂಟ್ಸ್ ಎಲ್ಲ ಕೊಡ್ತಾ ಇರ್ತಾನೆ. ಬೆಳ್ಳಗಿದ್ದಾರೆ, ವೈ ಬ್ರೈಟ್ ಆಗಿದ್ದಾರೆ, ಆ ಥರದ್ದೆಲ್ಲ ಹೇಳ್ತಾ ಇರ್ತಾನೆ. ಈಗ ರೂಮ್ನ ಚೆಕ್ಔಟ್ ಮಾಡಿ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಟೈಮ್ ಇವಾಗ ಒಂಬತ್ತು ಮುಕ್ಕಾಲಾಗಿದೆ. ಸೊ ಬ್ರೇಕ್ಫಾಸ್ಟ್ ಮಾಡಬೇಕು, ಹೊಟ್ಟೆ ತುಂಬ ಹಸಿತಾ ಇದೆ. ಹೋಗಿ ದರ್ಶನ ಮಾಡಿ ಬರೋಣ, ಜನ ಜಾಸ್ತಿ ಇದ್ದಾರಂತೆ. ತಗೋ ಇದು ಇಟ್ಬಿಡು. ಬೆಳಗ್ಗೆ ಎದ್ದಿದ್ದು ನಾನೇ ಫಸ್ಟು ಆರು ಗಂಟೆಗೆಲ್ಲ ಎದ್ದು ರೆಡಿ ಆಗಿಬಿಟ್ಟೆ, ಬೇಗ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು. ಇನ್ನು ಪಾಪು ಬೇರೆ ಮಲಗಿತ್ತು, ನನ್ನ ಮಗಳು ಮಲಗಿದ್ರು. ಹಾಗೆ ಸೋಲಾರ್ ನೀರು ಅಷ್ಟು ಬಿಸಿಯಾಗಿ ಬರ್ತಾ ಇರಲಿಲ್ಲ, ಮತ್ತು ಅವ್ರು ಹೀಟ್ರ್ ಕೊಟ್ಟು ನಾವು ಅದರಲ್ಲಿ ಕಾಯಿಸ್ಕೊಂಡು ಸ್ನಾನ ಮಾಡೋ ಅಷ್ಟೊತ್ತಿಗೆ ನಾನು ರೆಡಿಯಾಗಿದ್ದೆಲ್ಲ ಹಾಳಾಗೋಗಿತ್ತು. ಫುಲ್ಲು ಟ್ರಾಫಿಕ್ಕು, ಫುಲ್ಲು ಕ್ರೌಡು. ಇವತ್ತು ಕ್ರಿಸ್ಮಸ್ ರಜಾ ಅಂತನೋ.
ಇಲ್ಲ, ಅಲ್ಲಿ ಬಸ್ ಅಂತ ನಿಲ್ಲಿಸ್ತಾನ.
ನೀನು ಹಂಗೆ ಹೇಳ್ತೀಯ, ನೀನು ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದೆ ತಡಿ.
ಇರ್ಲಿ ಬಾ, ಎಷ್ಟು ಏನು ಕ್ರೌಡ್ ಆದ್ರೆ ದರ್ಶನ ಅಲ್ಲ ಆಗ್ತದಲ್ಲ.
ಫುಲ್ಲು ಜನ ಇದ್ದಾರೆ, ಪಾರ್ಕಿಂಗ್ಗೆ ಜಾಗ ಇಲ್ಲ. ಕ್ಲೀನಾಗಿ ಕ್ಲೀನಾಗಿ ಹಾಕ್ಬೇಕು. ಏಯ್ ಸೂಪರ್ ಮಗನೇ.
ಅಲ್ಲ, ಈ ನಾಮಾಗ ಹತ್ತು ರೂಪಾಯಿ ಮೋಸ ಅಲ್ವೇನಾ?
ಅಷ್ಟೇನಾ? ಅದೊಂದೇನೇನಾ? ಅದು ನೋಡ್ತೈತೆ, ಅದಕ್ಕೆ ಬೇಡ, ಇಟ್ಕೊಳ್ಳಲ್ಲ.
ಏ ಅವಳಿಗೆ ಬೇಡ, ಅವಳೆಲ್ಲ ಇಟ್ಕೊಂತೀನಿ. ಏ ಇಟ್ಕೊಬೇಡ.
ಇನ್ನು ನನ್ನ ಮಗ ಅಣ್ಣ ಹಾಗೆ ಸತೀಶ್ ಮೂವರೂ ನಾಮ ಇಟ್ಸ್ಕೊಂಡ್ರು. ನೋಡಿ ಎಷ್ಟು ಜನ ಇಲ್ಲಿಂದಾನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ರಾತ್ರಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಗಾಡಿ ಬರೋದಕ್ಕಾದ್ರೂ ಜಾಗ ಇತ್ತು. ಇವಾಗ ಗಾಡಿ ಕೂಡ ಅಷ್ಟೇನೆ ಸುಮಾರು ದೂರದಿಂದನೇ ಪಾರ್ಕಿಂಗ್ ಮಾಡಬೇಕಿತ್ತು. ಚಿಂಟಿ ಯಾಕೆ ವೈಟು ಪಂಚೆ ಇಸ್ಕೊಳತ್ತಾನೆ?
ಬೇಡ ಅಂತೆ.
ನೀನ್ ಇಸ್ಕೋಬೇಕಿತ್ತು.
ನಾನು ಹೇಳಿ ಇಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ತಗೊಳ್ಳೋ ಅಂತ.
ಹಾ
ಬೇಡ.
ಇನ್ನು ಬ್ರೇಕ್ಫಾಸ್ಟ್ ಮಾಡಿರ್ಲಿಲ್ವಲ್ಲ, ಸೊ ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನು ಶಾರದಾ ಪಾಪುಗೆ ಫೀಡ್ ಮಾಡಬೇಕು, ಇನ್ನು ಮಕ್ಕಳು ಕೂಡ ಅಲ್ಲಿವರೆಗೂ ವೆಯ್ಟ್ ಮಾಡಲ್ಲ, ಅವ್ರಿಗೂ ಹಶ್ವಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಇವಾಗ ಹೋಗ್ಬೇಕಾದ್ರೆ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಲಾಸ್ಟ್ ಟೈಮ್ ಕೂಡ ನಾವು ಇದೇ ಹೋಟೆಲ್ಗೆ ಬಂದಿದ್ವಿ, ಆವಾಗ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಬಟ್ ಈ ಸಲ ಯಾಕೋ ಚೆನ್ನಾಗೇ ಇರಲಿಲ್ಲ, ಉಪ್ಪಿರಲಿಲ್ಲ, ಖಾರ ಇರಲಿಲ್ಲ, ಟೇಸ್ಟಿಯಾಗಿರಲಿಲ್ಲ, ಏನೂ ಇರಲಿಲ್ಲ. ಸೊ ಏನೋ ತಿನ್ಬೇಕಲ್ವಾ ಅಂತ ಅಂದ್ಬಿಟ್ಟು ಆ ಟೈಮ್ಗೆ ಒಂದು ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಇನ್ನು ನಮಸ್ವಿಗಂತೂ ಫುಡ್ಡೇ ಸೆಟ್ ಆಗ್ತಾ ಇಲ್ಲ, ಎಲ್ಲ ಕಡೆ ಇಡ್ಲಿ ಹುಳಿ ಬಂದ್ಬಿಡೋದು ಈ ಥರದ್ದೆಲ್ಲ ಆಗ್ತಾಯಿತ್ತು. ನಮಗೆ ಅದು ತಿನ್ನಿಸ್ಬೇಕು ಅಂದ್ರೇ ಭಯ ಆಗ್ತಾಯಿತ್ತು.
ಅಯ್ಯೋ ಅಯ್ಯೋ, ಎಷ್ಟ್ ಜನ! ಅತ್ತೆ ಅತ್ತೆ ಎಲ್ಲೋಯ್ತು?
ಜನ ನೋಡಿ ಹೆಂಗಿದ್ದಾರೆ ಅಂತ, ಒಳ್ಳೆ ಇರುವೆ ಮುತ್ಕೊಂಡಂಗೆ ಮುತ್ಕೊಂಡ್ಬಿಟ್ಟಿದ್ದಾರೆ. ಇದು ಕ್ರಿಸ್ಮಸ್ ವ್ಲಾಗ್, ಅಂದರೆ ನಾವು ಕ್ರಿಸ್ಮಸ್ ದಿನ ಮಂತ್ರಾಲಯಕ್ಕೆ ಹೋಗಿದ್ದು. ತುಂಬ ಜನ ಕೇಳ್ತಾ ಇದ್ರಿ ಯಾವಾಗ ಹೋಗಿದ್ರಿ ಅಂತ. ಸೊ ನಾವು ಟ್ವೆಂಟಿ ಫಿಫ್ತ್ ಡಿಸೆಂಬರ್ಗೆ ಹೋಗಿದ್ದು. ಸೊ ಆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಜನ. ಒಂದು ಕ್ರಿಸ್ಮಸ್ ಆಗಿರೋದ್ರಿಂದ ಹಾಲಿಡೇಸ್ ಇದ್ದೇ ಇರುತ್ತೆ ಎಲ್ಲರಿಗೂ. ಸೊ ಹಾಗಾಗಿ ಇನ್ನು ಒಂದು ಬಂದು ಗುರುವಾರ, ಗುರುವಾರ ಯೂಶಲಿ ರಾಯರ್ ಭಕ್ತರೆಲ್ಲರೂ ಬಂದೇ ಬರ್ತಾರೆ. ಹಾಗೆ ಇನ್ನೂ ಒಂದು ಏನಂದರೆ ವರ್ಷದ ಕೊನೆಯ ಗುರುವಾರ, ಹಾಗಾಗಿ ತುಂಬಾನೇ ಕ್ರೌಡ್ ಇತ್ತು, ಸಿಕ್ಕಾಪಟ್ಟೆ ಜನ ಇದ್ರು.
ಎಷ್ಟ್ ಜನ? ನಾಲ್ಕು ಜನ ಹೋಗ್ಬೋದಾ? ಯಾರೋ ಸಿಕ್ಬಿಟ್ಟವ್ರೆ, ಯಾರೋ ಸಿಕ್ಬಿಟ್ಟವ್ರೆ, ಯಾರೋ ಸಿಕ್ಬಿಟ್ಟವ್ರೆ ಫ್ರೆಂಡ್ಸ್.
ತುಂಬ ಕ್ರೌಡ್ ಇದ್ದಿದ್ರಿಂದ ನಾವಂತೂ ಲೈನಲ್ಲಿ ನಿಂತು ಹೋಗೋಕ್ಕಾಗಲ್ಲ, ಮಕ್ಳಿಗೂ ತುಂಬ ಟಯರ್ಡ್ ಆಗುತ್ತೆ, ಬಿಸಿಲು ಬೇರೆ ತುಂಬ ಇತ್ತಲ್ವ. ಸೊ ಹಾಗಾಗಿ ನೋಡಿ ಎಷ್ಟು ಜನ ಇದ್ದರು. ಸೊ ಅಲ್ಲಿ ಕೀವಂತೂ ಸಿಕ್ಕಾಪಟ್ಟೆ ಉದ್ದ ಇತ್ತು. ಇನ್ನು ಶಾರದಾಗೂ ಆಗಲ್ಲ ಪಾಪುನ ಎತ್ಕೊಂಡು, ಮಕ್ಳಿಗೂ ಆಗಲ್ಲ, ನನಗಂತೂ ಮೊದಲೇ ಆಗಲ್ಲ. ಸೊ ಹಾಗಾಗಿ ನಾವು ತೌಸಂಡ್ ರುಪೀಸ್ಗೆ ಫೋರ್ ಮೆಂಬರ್ಸ್ ಹೋಗ್ಬೋದು, ಅಂದರೆ ಅನ್ನದಾನ ಮಾಡೋದಕ್ಕೆ ತೌಸಂಡ್ ರುಪೀಸ್ ಪೇ ಮಾಡಿದ್ರೆ ಅದರಲ್ಲಿ ನಾಲ್ಕು ಜನ ಹೋಗ್ಬೋದು ಅಂತ ಇತ್ತು. ಸೊ ಮಕ್ಕಳಿಗೆಲ್ಲ ಫ್ರೀ ಇತ್ತು. ಹಾಗಾಗಿ ನಾವು ತೌಸಂಡ್ ರುಪೀಸ್ ಟಿಕೆಟ್ ತೊಗೊಂಡು ಬಂದ್ವಿ. ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಕೆಲವೊಬ್ರಂತೂ ಆಚ್ ಕಡೆ ಏನ ಎಲ್ ಇ ಡಿಯಲ್ಲಿ ಹಾಕಿರ್ತಾರಲ್ವಾ ರಾಘವೇಂದ್ರದ್ದು ಅವತ್ತಿನ ದಿನದ್ದು, ಅಲ್ಲಿಂದನೇ ದರ್ಶನ ಮಾಡ್ಕೊಂಡು ಹೋಗಿರೋರು ಕೂಡ ತುಂಬಾ ಜನ ಇದ್ದಾರೆ. ನಮ್ಮ ಅಕ್ಕಪಕ್ಕದಲ್ಲಿರೋರೇ ಹೇಳ್ತಾ ಇದ್ರು, ಯಾರಿಗೆ ತೌಸಂಡ್ ರುಪೀಸ್ ಟಿಕೆಟ್ ತಗೊಂಡಿದಾರೋ ಅವರು ಕಳಿಸ್ಬಿಟ್ಟು ನಾಲ್ಕು ಜನನ, ಇನ್ ಮಿಕ್ಕಿದ ಫ್ಯಾಮಿಲಿಯಿಂದ ಏನ್ ಬಂದಿದಾರೋ ಅವರೆಲ್ಲ ಎಲ್ ಇ ಡಿಯಲ್ಲೇ ನೋಡ್ಕೊಂಡು ಹೋಗೋ ಥರ ಕೂಡ ಹೋಗ್ತಿದ್ರು. ಇನ್ನು ನಮಗಂತೂ ತುಂಬಾನೇ ಚೆನ್ನಾಗಾಯ್ತು ದರ್ಶನ, ಬೇಗನೆ ದರ್ಶನ ಮಾಡಿಸ್ಕೊಂಡ್ಬಿಟ್ವಿ. ಇನ್ನು ಅಲ್ಲೊಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ನಮ್ದೆಲ್ಲರ್ದುನು. ಸೊ ಅಲ್ಲಿಂದ ಇವಾಗ ಹೊರಡಬೇಕು. ಹಾಗೆ ರೂಮ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಯಾವ ಥರ ರೂಮ್ ಬುಕ್ ಮಾಡೋದು ಅಂತ. ಆ್ಯಕ್ಚುಲಿ ಆನ್ಲೈನಲ್ಲಿ every month twenty ninth twelve ಓ ಕ್ಲಾಕ್ಗೆ ನಿಮಗೆ ರೂಮ್ಗೆ ಟಿಕೆಟ್ ಬುಕ್ ಮಾಡ್ಕೋಬೋದು. ಮಿಡ್ ನೈಟಲ್ಲಿ ಓಪನ್ ಆಗುತ್ತೆ. ನೀವು ಗೂಗಲ್ ಮಾಡಿದ್ರೆ ಮಂತ್ರಾಲಯ ರೂಮ್ ಬುಕ್ಕಿಂಗ್ ಅಂತ ನಿಮಗೆ ಆರಾಮಾಗಿ ರೂಮ್ ಸಿಗುತ್ತೆ ಸಿಗುತ್ತೆ. Every month twenty ninth midnight twelve ಓ ಕ್ಲಾಕ್ಗೆ ಓಪನ್ ಆಗುತ್ತೆ. Room cost around five hundred rupees ಏನೋ ಇರುತ್ತೆ. ಮತ್ತು ನಿಮಗೆ ಆ ಡೆಪಾಸಿಟ್ ಅಮೌಂಟ್ ವಾಪಸ್ ಕೊಟ್ಟು ಹಂಡ್ರೆಡ್ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ಬಟ್ ನಾವು ಆ ರೂಮ್ ಬುಕ್ಕಿಂಗ್ ಟೈಮಲ್ಲಿ ನಮ್ಮದು ಪ್ಲ್ಯಾನ್ ಇರಲಿಲ್ಲ. ಸೊ ಓಪನ್ ಆಗೋ ಟೈಮಲ್ಲಿ, ಸ್ಲಾಟ್ ಓಪನ್ ಆಗೋ ಟೈಮಲ್ಲಿ, ಸೊ ಹಾಗಾಗಿ ನಾವು ರೂಮ್ ಬುಕ್ ಮಾಡ್ಕೊಂಡಿಲ್ಲ. ಇನ್ನು ಅಲ್ಲೋಗಿ ತುಂಗಾ ನದಿ ನೋಡಿಕೊಂಡು ಎಷ್ಟು ನೀರಿದೆ ಅಂತ ಸುಮ್ಮನೆ ಕಣ್ಣಾಡಿಸ್ಕೊಂಡು ಬರಬೇಕಾದ್ರೆ ಇಲ್ಲಿ ಗಿಳಿಶಾಸ್ತ್ರ ಕೇಳ್ತಿದ್ರು. ಸೊ ನಾವಂತೂ ಚಿಕ್ಕ ವಯಸ್ಸಲ್ಲಿ ಇದನ್ನೆಲ್ಲ ನೋಡಿದ್ವಿ, ಬಟ್ ಯಾವತ್ತೂ ಕೇಳಿರ್ಲಿಲ್ಲ. ಬಟ್ ಅದು ನೋಡಿದ ತಕ್ಷಣ ಏನೋ ಒಂದು ಕ್ಯೂರಿಯಾಸಿಟಿ, ನಾನು ಶಾರದಾ ಕೇಳೋಣ ಅಂತ. ಬಟ್ ನವೀನ್ ಅಣ್ಣನು ಸತೀಶ್ ಇಬ್ರು ಬೇಡ ಬೇಡ ಅಂತ ಹೇಳ್ತಾ ಇದ್ರು. ಅದನ್ನೇ ನೀವು ತಲೆಯಲ್ಲಿ ತುಂಬ್ಕೊಂಡ್ಬಿಡ್ತೀರಾ ಬೇಡ ಅಂತ ಹೇಳ್ಬಿಟ್ಟು. ನಾವೇನ್ ಇದನ್ನೆಲ್ಲ ನಂಬಲ್ಲ, ಬಟ್ ಸ್ಟಿಲ್ ಅದೊಂದು ನೆನಪಿರತ್ತೆ ಅಂತ ಅಂದ್ಬಿಟ್ಟು ಗಿಳಿಶಾಸ್ತ್ರ ಕೇಳಕ್ಕೆ ಅಂತ ಬಂದ್ವಿ. ಫಸ್ಟ್ ಶಾರದಾ ಅವ್ರು ಕೇಳಿದ್ರು. ಸೊ ನಾನು ಪಕ್ಕದಲ್ಲಿದ್ದೆ. ಆಗ ಅವ್ರು ಹೇಳಿದ್ರು ಏನಾಗಬೇಕು ಅಂದ್ರೆ ಶಾರದಾ ಅವ್ರ ಅತ್ತಿಗೆ ಅಂದಿದ ತಕ್ಷಣ ನನ್ನನ್ನು ಕಳಿಸ್ಬಿಟ್ರು, ನೀವು ಆಮೇಲೆ ಬನ್ನಿ ಅಂತ ಅಂದ್ಬಿಟ್ಟು.
ಆಕ್ಚುಲಿ ನಾನು ಅವ್ರ ಶಾಸ್ತ್ರ ಹೇಳ್ತಾರಲ್ಲ, ಅದನ್ನ ನಾನು ಅವ್ರಿಗೆ ಅತ್ತಿಗೆಯಾಗಿ ಕೇಳಿಸ್ಕೊಬಾರ್ದು. ಇಲ್ಲ, ಅವರು ಅದನ್ನ ತೆಗೀರಿ ಅಂದ್ರು, ತೆಗ್ದೆ. ಅದಕ್ಕೆ ನೀವು ಅವ್ರ ಅತ್ತಿಗೆ ಅಲ್ವಾ, ನೀವು ಅವ್ರನ್ನ ಕೇಳಿಸ್ಕೊಬಾರ್ದು, ಅವ್ರಿಗೆ ಏನ್ ಹೇಳ್ತೀವಿ ಅವ್ರನ್ನ ಕೇಳಿಸ್ಕೊ.
ಅದ್ ಏನ್ ಕೇಳಿಸ್ಕೊಬಾರ್ದಾ?
ನಾನ್ ಕೇಳಿಸ್ಕೊಬಾರ್ದು ಅಂತ ಗೊತ್ತಿಲ್ಲ.
ಇನ್ನು ನನ್ನ ಹಸ್ಬೆಂಡ್ ಅಂತೂ ಬೈತಾನೆ ಇದ್ರು, ಬೇಡ ಕೇಳಿಸ್ಕೋಬೇಡ ಇದೆಲ್ಲ ಸುಮ್ಮನೆ ಅದೆಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು. ನನಗೂ ಏನು ನಂಬಿಕೆ ಇಲ್ಲ, ಇವತ್ತವರೆಗೂ ನಾನು ಯಾವುದೇ ರೀತಿ ಜ್ಯೋತಿಷ್ಯ ಅಂಥದ್ದೆಲ್ಲ ಕೇಳಿಲ್ಲ, ಬಟ್ ದೇವ್ರ ಮೇಲೆ ನಂಬಿಕೆ ಇದೆ ಅಷ್ಟೇ. ಸೊ ಇನ್ನು ಸುಮ್ಮನೆ ಕ್ಯೂರಿಯಾಸಿಟಿ ಒಂದು ಮೆಮೊರಿ ಇರುತ್ತೆ ಅಂತ ಅಂದ್ಬಿಟ್ಟು ಕೇಳಿದೆ. ಸೊ ಇನ್ನು ಶಾರದಾ ಅವರು, ನಾನು ಕೇಳಿಸ್ಕೊಬೇಕಾದ್ರೆ ಶಾರದಾ ಅವ್ರು ಇರಬಾರ್ದು ಅಂತ ಅಂದ್ಬಿಟ್ಟು ಶಾರದಾ ಅವ್ರು ಹೋದ್ರು. ಸೊ ಸೇಮ್ ಏನಂತ ಡಿಫ್ರೆನ್ಸ್ ಏನೂ ಬಂದಿಲ್ಲ. ನನಗೂ ಶಾರದಾಗೂ ಸೇಮ್ ಒಂದೇ ನಂಬರೇ ಬಂದಿತ್ತು. ಹಾಗೆ ಇಬ್ಬರಿಗೂ ಒಂದೇ ಥರ ಹೇಳಿದ್ರು. ಮತ್ತು ಅವ್ರು ಲಾಸ್ಟಲ್ಲಿ ಹೇಳಿದ್ರು, ನೀವು ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಒಂದು ಪೂಜೆ ಮಾಡಿಸ್ಬೇಕು, ಅದು ಇದು ಆ ಥರ ಪ್ರಾಬ್ಲಮ್ ಇದೆ, ಫ್ಯಾಮ್ಲಿಯಿಂದ ಈ ಥರ ಇದೆ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು. ಪ್ರಾಬ್ಲಮ್ ಮನುಷ್ಯರು ಕಲ್ದಿರೋ ಮರಕ್ಕೆ ಬರಲ್ಲ. ಸೊ ಪ್ರಾಬ್ಲಮ್ ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನು ಫೇಸ್ ಮಾಡೋ ಅಂಥ ಧೈರ್ಯ ನಮ್ಗಿರ್ಬೇಕಷ್ಟೇ. ಮಾಡೋರು ಮಾಡ್ತಾ ಇರಲಿ, ನಮ್ಗೆ ಯಾರು ಮೋಸ ಮಾಡಬೇಕು ಅಂತ ಅನ್ಕೊಳ್ತಾರೋ ಅವ್ರಿಗೆ ಇನ್ನೊಬ್ರು ಮೋಸ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಅದಷ್ಟೇ ನನ್ನ ಪಾಲಿಸಿ. ಹಾಗೆ ಅವರೇ ಗಿಳಿ ಕೊಟ್ಟರು. ಸೊ ಅದ್ರದ್ದೊಂದು ವೀಡಿಯೋಸ್ ಮಾಡಿಕೊಂಡೆ. ತುಂಬ ಜನ ಇಷ್ಟಪಟ್ಟಿದ್ದೀರಾ ಆ ವೀಡಿಯೋಸ್ನ, ಗಿಳಿ ಥರನೇ ಇದ್ದೀರಾ ನೀವು ಅಂತೆಲ್ಲ ಹೇಳ್ತಾ ಇದ್ದೀರಾ. ಅದೊಂಥರ ಕ್ಯೂಟ್ ಮೆಮೊರಿ. ಯಾವತ್ತೂ ನಾನು ಈ ಥರ ಬರ್ಡ್ಸ್ನೆಲ್ಲ ಇಟ್ಕೊಂಡಿದ್ದವಳಲ್ಲ ಕೈಯಲ್ಲೆಲ್ಲ. ಸೊ ಅದೊಂಥರ ಚೆನ್ನಾಗಿತ್ತು. ಹಾಗೆ ಇನ್ನು ಅಲ್ಲಿಂದ ವಾಪಸ್ ಬರ್ತಾ ನೋಡಿ ಮತ್ತೆ ಫುಲ್ಲು ಜನ ತುಂಬ್ಕೊಂಡ್ಬಿಟ್ಟಿದ್ರು ನಾವು ಹೋಗಿ ಆಚೆ ಬರೋ ಒಳಗಡೆಗೆ ಹೋಗಿ ಆಚೆ ಬರೋಷ್ಟೊತ್ತಿಗೆ. ಹಾಗೆ ಇಲ್ಲೊಂದು ಸಣ್ಣದಾಗಿ ಒಂದು ಶಾಪಿಂಗ್ ಮಾಡ್ಕೊಂಡ್ವಿ.
ಅಲ್ಲ, ನಂಬರ್ ಇಲ್ವಾ?
ಏನ್ ಮಾ ಇದು?
ಮಾಡು ರಬ್ಬರ್ ಬ್ಯಾಂಡ್ ಇಷ್ಟೇ ತಗೊಂಡಿದ್ದು.
ಇನ್ನು ಅಲ್ಲಿಂದ ದೇವಸ್ಥಾನದಿಂದ ಹೊರಗಡೆ ಬಂದು ತುಂಬ ಬಿಸಿಲಿತ್ತು. ಎಲ್ಲರೂ ಜ್ಯೂಸ್ ಸಿಗುತ್ತಾ ಅಂತ ನೋಡ್ತಾ ಇದ್ವಿ. ಸ್ಟಾರ್ಟಿಂಗಲ್ಲಿ ನಮಗೆ ಜ್ಯೂಸ್ ಎಲ್ಲ ಏನೂ ಸಿಗಲಿಲ್ಲ. ಸೊ ಹಾಗಾಗಿ ಫ್ರೂಟ್ಸ್ನ ತೊಗೊಂಡ್ವಿ. ಹಾಗೆ ಹೋಗ್ತಾ ಮುಂದೆ ಜ್ಯೂಸ್ ಶಾಪ್ ಸಿಕ್ತು. ಸೊ ಹಾಗೆ ಎಲ್ಲರಿಗೂ ಒಂದು ಚಿಲ್ಡಾಗೆಲ್ಲ ಜ್ಯೂಸ್ ಕುಡಿದು ಸ್ವಲ್ಪ ರಿಫ್ರೆಶ್ ಆಗಿ ನನ್ನ ಹಸ್ಬೆಂಡ್ ಕಾರ್ ಪಾರ್ಕಿಂಗ್ ಹತ್ರ ಹೋದರು. ಸೊ ಅವ್ರಿಗೂ ಪಾರ್ಸಲ್ ತೊಗೊಂಡು ಹೋದ್ವಿ. ದರ್ಶನ ಆಯಿತು. ಎಷ್ಟು ಕ್ರೌಡು ಯಪ್ಪ, ಅಷ್ಟೊಂದು ಜನ ಈ ಬಿಸಿಲಲ್ಲಿ. ಇನ್ನೂ ಈ ಸ್ಯಾರಿ ಬೇರೆ ಚೇಂಜ್ ಮಾಡಿಲ್ಲ, ರೂಮ್ ಬೇರೆ ವೆಕೇಟ್ ಮಾಡಿದ್ದಾಯ್ತು. ಸೊ ಇವಾಗ ಎಲ್ಲೆಲ್ಲೋ ಹೋಗ್ಬೇಕು ಅನ್ಕೊಂಡಿದ್ದು, ಎಲ್ಲೂ ಹೋಗಲ್ಲ, ಸೀದಾ ಮನೆಗೆ ಹೋಗ್ತೀವಿ. ಈ ಬಿಸಿಲಲ್ಲಿ ಆಗಲ್ಲ. ಆ ಈ ಬಿಸಿಲಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ.
ಬೀಳ್ತೈತದ
ನಾನಂತೂ ಇಳಿಯಲ್ಲ, ಶಾರದಾ ಮೊದಲೇ ಇಳಿಯಲ್ಲ. ಇನ್ನು ನನ್ನ ಮಕ್ಕಳು ಅಷ್ಟೇ, ಅವರೇ ಫುಲ್ ಟಯರ್ಡ್ ಆಗಿದ್ದಾರೆ. ಇನ್ನು ನವೀನಣ್ಣ ಸತೀಶ್ ಇಬ್ಬರೇ ಹೋಗ್ಬೇಕಷ್ಟೇನೆ. ಸೊ ಅದಕ್ಕೆ ಯಾರು ಹೋಗಲ್ಲ, ಮನೆಗೆ ಹೋಗೋದು.
ಎಲ್ಲ ಇಲ್ಲೇ ಹಚ್ಬಿಟ್ಟನೆ.
ಸೊ ಇವಾಗ ಜ್ಯೂಸ್ ಎಲ್ಲ ಕುಡ್ಕೊಂಡು ಪಾಪು ಅದು ಕೂಡ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ.
ಅಷ್ಟೇ ಅಷ್ಟೇ, ಕ್ಲೋಸ್ ಈಗ ಇನ್ನ ದೇವಸ್ಥಾನ ಕ್ಲೋಸ್ ಈಗ.
ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಮಂತ್ರಾಲಯ ಟು ಬ್ಯಾಂಗ್ಳೂರ್ ಹೇಗಿರುತ್ತೆ ನಮ್ಮದು ರೋಡ್ ಟ್ರಿಪ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದಿರ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.